ಮಂಡ್ಯ ಜಿಲ್ಲೆಯ ಕೆ.ಆರ್.ಪೇಟೆ ತಾಲೂಕಿನ ಸೊಳ್ಳೆಪುರ ಗ್ರಾಮದಲ್ಲಿ ತಡರಾತ್ರಿ ನಡೆದ ಘಟನೆಯೊಂದರಲ್ಲಿ ರೈತರೊಬ್ಬರ ಅಡಿಕೆ ಮತ್ತು ಬಾಳೆ ತೋಟವನ್ನ ಕಿಡಿಗೇಡಿಗಳು ನಾಶಪಡಿಸಿದ್ದಾರೆ. ಈ ದುಷ್ಕೃತ್ಯದಿಂದ ರೈತ ರವಿ ಎಂಬುವವರ ಸುಮಾರು ಎರಡು ಲಕ್ಷ ರೂಪಾಯಿ ನಷ್ಟ ಅನುಭವಿಸಿದ್ದಾರೆ ಎಂದು ತಿಳಿದು ಬಂದಿದೆ. ರವಿ ಅವರು ಎರಡು ವರ್ಷಗಳಿಂದ ಸಾಲ ಮಾಡಿ ಬೆಳೆಸಿದ್ದ ಐನೂರು ಅಡಿಕೆ ಸಸಿಗಳು ಮತ್ತು ಫಸಲಿಗೆ ಬಂದಿದ್ದ ಐನೂರು ಬಾಳೆ ಗಿಡಗಳನ್ನು ಕಿಡಿಗೇಡಿಗಳು ಕಡಿದು ಹಾಕಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಘಟನೆಯಿಂದ ಮನನೊಂದ ರೈತ ರವಿ ತೋಟಕ್ಕೆ ನುಗ್ಗಿದ ಕಿಡಿಗೇಡಿಗಳು ವೈಯಕ್ತಿಕ ದ್ವೇಷದಿಂದ ಈ ಕೃತ್ಯ ಎಸಗಿದ್ದಾರೆ ಎಂದು ಶಂಕಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ರೈತ ರವಿ, ನಾನು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನ ರಾತ್ರೋರಾತ್ರಿ ನಾಶ ಮಾಡಲಾಗಿದೆ. ಇದು ನನ್ನ ಜೀವನದ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ನನಗೆ ನ್ಯಾಯ ಬೇಕು ಮತ್ತು ನಷ್ಟ ಪರಿಹಾರ ಸಿಗಬೇಕು ಎಂದು ಹೇಳಿದ್ದಾರೆ. ಘಟನೆ ನಡೆದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಕಿಡಿಗೇಡಿಗಳ ಪತ್ತೆಗೆ ಬಲೆ ಬೀಸಲಾಗಿದೆ. ಅಲ್ಲದೆ ರೈತ ರವಿ ಅವರು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮತ್ತು ನಷ್ಟ ಪರಿಹಾರ ನೀಡುವಂತೆ ಅಧಿಕಾರಿಗಳನ್ನ ಒತ್ತಾಯಿಸಿದ್ದಾರೆ.
ಅಡಿಕೆ ಮಾಲ್ ಮ್ಯಾಲ್ ಕಾಣ್ಲಿ. ಅದು ಅಡಿಕೆ.
ನನ್ ಬಂದು ಕಡಿಬೇಕು ಈ ಗಿಡ, ಗ- ಈಗ ಪ್ರಕೃತಿ ಈ ಗಿಡ ಮ- ಮತ್ತೆ ಈ ಬಾಳೆ ಇವೆಲ್ಲ ಕಡಿಯೋದ್ರ ಬದಲು ಅಂಥ ದ್ವೇಷ ಇದ್ರೆ ನನ್ನಾರು ಬಂದು ಕಡೀಲಿ. ಆ ಥರ ಇಂಥ ಹೊಟ್ಟೆ ಉರಿ ಜನಗಳು ನಾವು ಇಷ್ಟೊಂದು ಹೊಟ್ಟೆ ಉರಿ ಇದ್ದು ಈ ಮಗನ ಹಾಂ ಹೇಳಿ.
ಆಗಲಿ.